ಜೈ ನಮಃ ಪಾರ್ವತಿ ಪದ ಶಿವ ಹರ ಹರ ಮಹಾದೇವ. ಶ್ರೀಮದ್ ಜಗದ್ಗುರು ಕಾಣುವಂಥದ್ದಾಗ್ತದೆ. ನಮೋ ಶಿವಾಯ ನಮೋ ಶಿವಾಯ ನಮೋ ಶಿವಾಯ ನಮೋ ಶಿವಾಯ ನಮೋ ಶಿವಾಯ ನಮೋ. ಎಲ್ಲರೂ ಜೋರಾಗಿ ನಾಮಸ್ಮರಣೆ ಮಾಡ್ರಿ. ಜೈ ಮಂಗಲಂ ಜೈ ನಮಃ ಪಾರ್ವತೇ. ಶ್ರೀಮದ್ ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ ಕಿ ಜೈ. ಶ್ರೀಮದ್ ಜಗದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ. ಪ್ರದನ್ಯಾಸಂತೆ ಹನಾಕಂ ಮಹಿಮಾನಃ ಸಜಂತ ಯತ್ರ ಪೂರ್ವೇ ಸಾಧ್ಯಾ ಸಂತಿ ದೇವಾಃ. ಓಂ ನಮೋ ರಾಜಾಧಿರಾಜಾಯ ಪ್ರಸಹ್ಯಸಾಹಿನೇ ನಮಃ. ವಯಂ ವೈಶ್ರವಣಾಯ ಕುರ್ಮಹೇ ಸಮೇ ಕಾಮಾನ್ ಕಾಮಕಾಮಾಯ ಮಹ್ಯಂ ಕಾಮೇಶ್ವರೋ ವೈಶ್ರವಣೋ ದದಾತಿ. ಕುಬೇರ ಬೆಳಗುವೆ ನಾರತಿಯ ಗುರುವರ ಬೆಳಗುವೆ ನಾರತಿಯ ಮೋಕ್ಷ ಗುರುವರ ಅರ್ಥವ ಬೋಧಿಸಿ ಕಾಮ ಕ್ರೋಧವ ನಾಶಿಸಿ ಜಗದೊಳು ಶಾಂತಿಯ ಬೇರೆದೆ ಗುರುವರ ಶಾಂತಿಯ ಬೇರೆದೆ. ಚರಣ ಭಜಕರ ದುರಿತರಂಗವ ತ್ವರಿತದಿ ನಾಶಿಸಿದೆ ಗುರುವರ ತ್ವರಿತದಿ ನಾಶಿಸಿ.
ಪಾದರಾಕ್ಷಿಗಳನ್ನ ಹಾಕಬಾರದು. ಭಕ್ತಾದಿಗಳಲ್ಲಿ ವಿನಂತಿ, ಗಾಳಿಗೆ ಯಾರು ಎಣ್ಣೆಯನ್ನು ಹಚ್ಚಬಾರದು.
ಸ್ಟೇಜನ್ನು ಹೊರಡ್ತಾ ಇದ್ದಾರೆ. ಆ ಸ್ಟೇಜ್ ಹಾಕುವ ಹತ್ರ ಎರಡು ಗಾಡಿಗಳಿದಾವೆ. KA 27S 9726 ಮತ್ತು KA 17 B 77.
4 ಅಂತಕ್ಕಂಥ ಎರಡು ಕಾರ್ಗಳಿದಾವೆ. ದಯವಿಟ್ಟು ಈ ಕಾರಿನ ಚಾಲಕರು ಯಾರಿದ್ದಾರೆ ಅದನ್ನ ಸ್ವಲ್ಪ ಸೈಡ್ಗೆ ಹಾಕ್ಬೇಕು. KA 27 N 9726, ಇನ್ನೊಂದು KA 17 B 7794. ರಥೋತ್ಸವ.
ಯಾರು ಪಾದರಕ್ಷೆಗಳನ್ನ ಹಾಕಿಕೊಂಡು ತೇರನ್ನ ಮುಟ್ಟಬಾರದು. ಭಕ್ತಾದಿಗಳಲ್ಲಿ ವಿನಂತಿ, ಯಾರು ಪಾದರಾಕ್ಷಿಗಳನ್ನ ಹಾಕಿಕೊಂಡು ತೇರನ್ನ ಮುಟ್ಟಬಾರದು. ಅದೇ ರೀತಿಯಾಗಿ ಎಣ್ಣೆಯನ್ನ ಹಾಕುವುದಾಗಲಿ, ಬಾಳೆಯನ್ನ ಹೊಡೆಯುವುದಾಗಲಿ ಏನು ಮಾಡಬಾರದು.
ನಮೋ ಶಿವಾಯ ನಮೋ ಶಿವಾಯ ಶಿವಾಯ ನಮೋ. ಒಂದ್ ಸೂಚನೆ, ರಥ ಬಹಳ ದೊಡ್ಡದು, ಜಾಗ ಬಹಳ ಸಣ್ಣದು. ನಿಮ್ಮ ನಿಮ್ಮ ಜೀವದ ಎಚ್ಚರಿಕೆ ನಿಮ್ಮ ನಿಮ್ಮ ಕೂಡ ಬಹಳ ಎಚ್ಚರದಿಂದ ಇರಬೇಕು. ಯಾರೂ ಅದರ ಗಾಲಿ ಹತ್ರ ಸನೇಕ ಹೋಗಬಾರದು, ಹುಷಾರಿಂದ ಇರಬೇಕು. ಶಿವಾಯ ನಮೋ. ಗುರುರಾಜ ಸಿದ್ಧಾರೂಢ ಸಮಕ್ಷಾವರ ತ್ವರಿತದೆ ನಾಶಿಸಿದೆ ವರ ಪ್ರೇಮತಾಪುರ ದೈವದಿಂದಲೇ ನಿರುತದೆ ವಾಸಿಸಿದೆ ಗುರುವರ. ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದುಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜಯ ಮಂಗಳಂ ಜಯ ನಮಃ ಪಾರ್ವತಿ ಪದ ಶಿವ ಹರ ಹರ ಮಹಾದೇವ. ಶ್ರೀಮದ್ ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ ಕಿ ಜೈ. ಶ್ರೀಮದ್ ಜಗದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ ಕಿ ಜೈ. ಜಯ ಮಂಗಳಂ ಜಯ ನಮಃ ಪಾರ್ವತಿ ಪದ ಶಿವ ಹರ ಹರ ಮಹಾದೇವ. ಶಿವಾಯ ನಮಃ.
ಸಂದರ್ಭದಲ್ಲಿ ಪೂಜ್ಯರು ಎಷ್ಟೋ ಸಾರಿ ಇದನ್ನ ನಾನು ನಿಜವಾಗ್ಲೂ ಕಾರ್ಯಕ್ಕೆ ಕೈ ಹಾಕಿದ್ದು ತಪ್ಪಾಗುತ್ತೇನೋ ಅಂತಕ್ಕಂಥ ಭಾವನೆ. ಯಾಕಂದ್ರೆ ಯಾವುದೇ ಒಂದು ಯಶಸ್ವಿ ಕಾರ್ಯ ಆಗ್ಬೇಕಾದ್ರೆ ಅದರ ಹಿಂದೆ ನೋವುಗಳಿರ್ತಾವ. ಆ ನೋವುಗಳನ್ನ ಹತ್ತಿಕ್ಕಿಕೊಂಡು ಭಕ್ತರಿಗೆ ನಿಮ್ಮೆಲ್ಲರಿಗೂ ಸಿಕ್ಕ ನಾಟಕವನ್ನ ನೋಡ್ತಾ ಇದ್ದಾರೆ. ನೀವೆಲ್ಲರೂ ಮಧ್ಯಾಹ್ನ ಆ ಬೆನಕನಕೋಟೆ ಗ್ರಾಮದ ಟೀಮಿನ ಎಲ್ಲ ಸದಸ್ಯರು ಕಟ್ಟೆ ಮೇಲೆ ಕೂತಿದ್ರು ವೇದಿಕೆ ಮೇಲೆ. ನೀವು ಗಮನಿಸಿರ್ಬೋದು, ಅವರು ನಮ್ ನಿಮ್ಮಂಗ ಸಾಮಾನ್ಯ ವ್ಯಕ್ತಿಗಳನ್ ಕಂಡ್ರು. ನೀವು ನಿಜವಾಗಿಯೂ ನಾಟಕವನ್ನೇನಾದ್ರೂ ನೋಡಿದ ಪಶರಾಗಿ ಆ ಪಾತ್ರದಲ್ಲಿ ಲೀನವಾಗಿ ಪಾತ್ರವನ್ನು ಅನುಭವಿಸ್ತಾರೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಸಿದ್ಧಾರೂಢರ ಪಾತ್ರಧಾರಿಯಾಗಿರ್ತಕ್ಕಂಥವ್ರು ಸಿದ್ಧಾರೂಢರೇ ಬಂದ್ರೇನೋ ತಟ್ಟದೆ ಕುಳಿತಿರೋರು ಮಹಾರಾಜ್ ಕಿ, ತಟ್ಟಬೇಕು ಅಂತ ಮನಸ್ಸು ಮಾಡಿರೋರು ಮಹಾರಾಜ್ ಕಿ.
ಉತ್ತರ ಕನ್ನಡ ಜಿಲ್ಲೆಯ ಬಹುತೇಕ ಅರಣ್ಯ ಮೀಸಲು ಅರಣ್ಯ ಆಗತ್ತೆ. ಹಾಗಾಗಿ ಅಲ್ಲಿಂದ ಕಟ್ಟಿಗೆ
ಪರಮ ಪೂಜ್ಯರು ಆಮಂತ್ರಣ ಪತ್ರಿಕೆಯಲ್ಲಿ ಕೇವಲ 2 ಪುಟವನ್ನ ಒಂದ್ ಸ್ವಲ್ಪ ಸಿದ್ಧಾರೂಢರ ಜೀವನ ಕುರಿತು ಒಂದ್ 2 ಪುಟ ಬರೆದು ಕಳಿಸ್ರಿ ಅಂತ ಹೇಳಿದ್ರು. ಅದರಂತೆ ಈ 2 ಪುಟ ಮಾತ್ರ ಮೊದಲು ಆಮಂತ್ರಣ ಪತ್ರಿಕೆಯಲ್ಲಿ ಮುದ್ರಣಗೊಂಡಿತ್ತು. ಅಲ್ಲಿವರೆಗೆ ಏನು ಪುಸ್ತಕ ಬರೆಯುವ ವಿಚಾರ ಮತ್ತು ಅದ ಸಿದ್ಧಾರೂಢರ ಜೀವನ ಕುರಿತು ಬರುವಂತ ವಿಚಾರ ಯಾವುದೂ ಇರಲಿಲ್ಲ. ಆದ್ರೆ ಆ 2 ಪುಟಗಳನ್ನ ನೋಡಿದಂತ ಪರಮ ಪೂಜ್ಯರು ಮತ್ತು ಸಚ್ಚಿದಾನಂದ ಅಜ್ಜಿಯವರು, ಯಲವಟ್ಟಿ ಅಜ್ಜಿಯವರು, ಇಲ್ಲ ಚೆನ್ನಾಗಾಗಿದೆ ಇದು, ಇನ್ನೊಂದ್ ಸ್ವಲ್ಪ ಒಂದು 20 ಪುಟ ಬರೆದ್ರೆ ಇನ್ನೂ ಚೆನ್ನಾಗಿರ್ತತೆ, ಅವ್ರು ಹೇಳ್ರಿ ಒಂದ್ 20 ಪುಟ ಬರೀರಿ ಅಂತ ಹೇಳಿದ್ರು. ತದನಂತರದಲ್ಲಿ ನಾನು 20 ಪುಟವನ್ನ ರಾತ್ರಿ 4 ಗಂಟೆ, 3 ಗಂಟೆ, 2 ಗಂಟೆ ಮತ್ತು ನಶಿನ ಎದ್ದು ಹಿಂಗೆ ಬರೀಲಿಕ್ಕೆ 20 ಪುಟವನ್ನ ಬರೆದೆ. ಪರಮ ಪೂಜ್ಯರಿಗೆ ಮತ್ತೆ ಅದನ್ನು ಒಪ್ಪಿಸಿದೆ. ಇದರಲ್ಲಿ ಯಾವುದೇ ಲೋಪದೋಷಗಳು ಇರಬಾರ್ದು, ಇದು ಸಿದ್ಧಾರೂಢರ ಮಹಾತ್ಮರ ಜೀವನ ಆಧಾರಿತವಾದಂಥ ವಿಷಯ ಇರೋದ್ರಿಂದ ಎಲ್ಲಿ ಒಂದೇ ಒಂದು ಲೋಪಗಳು ಇರದ ಹಾಗೆ ಮತ್ತು ಸಮಾಜಕ್ಕೆ ಉತ್ತಮ ಸಂದೇಶವನ್ನು ಕೊಡುವ ರೀತಿಯಲ್ಲಿ ಇರಬೇಕು ಅಂತ ಹೇಳಿದ ಪರಮ ಪೂಜ್ಯರು ನನಗೆ ಹೇಳಿದಂತೆ ಅವರಿಗೆ ನಾ ವಿಷಯವನ್ನು ತಿಳಿಸಿ ಅದನ್ನು ಮತ್ತೆ ಎಲ್ಲ ಪರಮ ಪೂಜ್ಯರಿಗೆ ಅದನ್ನು ಕಳಿಸಿದ್ರು. ನಂತರದಲ್ಲಿ ಪರಮ ಪೂಜ್ಯರು ನನಗೆ, ಇಲ್ಲ ಈ 20 ಪುಟ ಬಹಳ ಚೆನ್ನಾಗಾಗಿದೆ, ಇನ್ನೊಂದಿಷ್ಟು ಬರೀಲಿಕ್ಕೆ ಹೇಳಿ ಅಂತ ಹೇಳಿದ್ರು. ಹಂಗೆ ಬರೀಲಿಕ್ಕೆ ಹೇಳಿದಂಥವ್ರು ಪರಮ ಪೂಜ್ಯರ ಆಜ್ಞೆಯಂತೆ ನಾನು ಬರೀತಾ ಬರೀತಾ ಹೋದೆ. ಅಲ್ಲಿ 115 ಪೇಜ್, 17 ಪೇಜ್ಗಳನ್ನ ವಿಷಯವನ್ನ ಸಂಗ್ರಹಿಸಿ ಕೇವಲ 20 ದಿನದಲ್ಲಿ ಅದನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೇವೆ. ಇದಕ್ಕೆ ಪೂರ್ಣ ಪ್ರೇರಣೆ ನೀಡಿದರು ನಮ್ಮ ಪರಮ ಪೂಜ್ಯರು. ಅವರ ಆಜ್ಞೆ ಇಲ್ದಿದ್ರ ನಿಮ್ ಮುಂದೆ ಬಂದು ನಾನು ಇವತ್ತು ಮಾತಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಅವರು ನನ್ನಲ್ಲಿ ಏನ್ ಕಂಡ್ರೋ ಗೊತ್ತಿಲ್ಲ, ನನ್ಕಿಂತ ಮಹಾ ಮೇಧಾವಿಗಳು, ಸಾಹಿತಿಗಳು, ಮೇರು ಸಾಹಿತಿಗಳು ಇದ್ದಾರೆ. ಆದ್ರೆ ನನಗೆ ಆ ಅವಕಾಶವನ್ನು ಕೊಟ್ಟಿದ್ದು ಸಿದ್ಧಾರೂಢರ ಸೇವೆ ಮಾಡುವಂತ ಭಾಗ್ಯ ನಂದು ಅಂತ ಹೇಳಿ ತಿಳ್ಕೊಂಡಿದ್ದೇನೆ. ಹೀಗೆ
ಈ 3 ಜನ ನಮ್ಮ ಧಾರ್ಮಿಕ ವಿದ್ಯಾರ್ಥಿಗಳು ಮಾಡಿದ್ದಾರೆ. ದೂರದ ಹರಿದ್ವಾರದಲ್ಲಿ ಇವರು ವೇದಶಾಸ್ತ್ರಗಳನ್ನ ಅಧ್ಯಯನ ಮಾಡ್ತಾ ಇದ್ದಾರೆ. ಈಗ
ತದನಂತರ
ವರ್ಷದ ಮೊದಲನೇ ತಿಂಗಳಲ್ಲೇ ಇಂಥ ಐತಿಹಾಸಿಕವಾಗಿರ್ತಕ್ಕಂಥ ಒಂದು ಧಾರ್ಮಿಕ ಕಾರ್ಯಕ್ರಮವನ್ನ ನಾವು ಈ ಊರಲ್ಲಿ ನಡೆಸಿರೋದು ಬಹಳಷ್ಟು ಶ್ಲಾಘನೀಯ ಹಾಗೂ ಸ್ತುತ್ಯಾರ್ಹವಾಗಿರ್ತಕ್ಕಂಥದ್ದು. ನಾವು ಅಲ್ಪ ಸ್ವಲ್ಪ ತಿಳ್ಕೊಂಡಿದ್ವಿ. ಈ 7 ದಿನದ ಕಾರ್ಯಕ್ರಮಗಳಲ್ಲಿ ಸಿದ್ಧಾರೂಢ ಮಹಿಮೆಯನ್ನ ಬಹಳಷ್ಟು ತಿಳ್ಕೊಂಡಿದ್ದೀವಿ. ಇನ್ನಷ್ಟು ತಿಳಿದುಕೊಳ್ಳುವ ಸಮಯ ಬೇಕಿದೆ. ಹಾಗಾಗಿ ಮತ್ತೊಮ್ಮೆ ಮಗದೊಮ್ಮೆ ಇಂತಹ ಕಾರ್ಯಕ್ರಮಗಳು ಪ್ರತಿ ವರ್ಷ ನಡೀತಾ ಇರಲಿ. ಅವರ ಸೇವೆ.
ಮಠ ಕೋತ್ನಹಳ್ಳಿ ಇವರಿಗೆ ನಮ್ಮ ಕಮಿಟಿಯ ಪರವಾಗಿ ಹೂಮಾಲೆ ಹಾಕುವುದರ ಮೂಲಕ ಸ್ವಾಗತವನ್ನು ಕೋರಬೇಕೆಂದು ಕೇಳ್ಕೊಳ್ತೇನೆ. ವತಿಯಿಂದ ಸ್ವಾಗತವನ್ನು ಕೋರ. ಎರಡು ಮಾತಾಡ.
ಸಿದ್ದಾರೂಢರನ್ನ ಸ್ಮರಿಸುತ್ತಾ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯ ಮಹೋದಯರನ್ನ ಸ್ಮರಣೆ ಮಾಡುತ್ತಾ, ಈ ವೇದಿಕೆಯಲ್ಲಿ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದ ಪ್ರಯುಕ್ತ ಶ್ರೀ ಮಹಾದೇವಾನಂದ ಸಿದ್ಧಾಶ್ರಮ ಬೆನಕನಕೊಂಡ ಇವರು ಸಿದ್ಧಾರೂಢ ಮಹಾತ್ಮೆ ಅಂತಕ್ಕಂಥ ಒಂದು ನಾಟಕವನ್ನ ತಮ್ಮೆದುರಿಗೆ ಪ್ರದರ್ಶಿಸಿ ಅಜ್ಜನ ಮಹಿಮೆಯನ್ನ, ಸಿದ್ಧಾರೂಢಜ್ಜನ ಮಹಿಮೆಯನ್ನ ತಮಗೆ ತಿಳಿಸ್ಲಿಕ್ಕೆ ಹೊರಟಿರ್ತಕ್ಕಂಥದ್ದು ನಿಜವಾಗ್ಲೂ ಒಂದು ಶ್ಲಾಘನೀಯ. ಈಗಿನ ಒಂದು ಸಮಯದಲ್ಲಿ ಕಲೆಗಳನ್ನ ಪೋಷಿಸ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ಹಾನಗಲ್ ತಾಲೂಕಿನ ಬೋತ್ನಹಳ್ಳಿ ಮಠದ ಸಿದ್ಧಾರೂಢ ಮಠದಿಂದಲೇ ಅದು ಕರ್ನಾಟಕ ರಾಜ್ಯಕ್ಕೆ ಒಂದು ಸಂದೇಶ ಆಗ್ತಿದೆ ಅಂತಕ್ಕಂಥ ಒಂದು ವ್ಯವಸ್ಥೆಯನ್ನ ಈ ಮುಖಾಂತರ ತಮಗೆಲ್ಲ ಸಂದೇಶವನ್ನು ತಿಳಿಸಿ, ಈ ಸಿದ್ಧಾರೂಢ ಮಹಾತ್ಮೆಯನ್ನ ಉಣಬಡಿಸ್ತಕ್ಕಂಥ ಈ ಬೆನಕನ ಕೊಂಬದ ಈ ಎಲ್ಲ ಸದಸ್ಯರಿಗೆ, ಈ ಒಂದು ಕಲಾ ಪೋಷಕರಿಗೆ ನಮಸ್ಕರಿಸುತ್ತಾ ಈ ಕಾರ್ಯಕ್ರಮವನ್ನ ಅತಿ ಒಂದು ವಿಜೃಂಭಣೆಯಿಂದ ನಡೆಸಿಕೊಟ್ಟು ನಮ್ಮ ಎಲ್ಲ ತಂದೆ ತಾಯಂದಿರನ್ನ, ಅಣ್ಣ ತಮ್ಮಂದಿರನ್ನ ಸಿದ್ಧಾರೂಢನ ಮಹಿಮೆಯನ್ನ ಅವರ ಕಣ್ಣೆದುರಿಗೆ ಸಾಕ್ಷಾತ್ ಸಿದ್ಧಾರೂಢನೇ ಬಂದು ತಮಗೆ ಆಶೀರ್ವದಿಸುವ ರೀತಿಯಲ್ಲಿ ಈ ಒಂದು ನಾಟಕವನ್ನು ನಡೆಸಿಕೊಡ್ತಾರೆ ಅಂತ ಹೇಳಿ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ.
ಪಾರ್ವತಿ ಪತಿಯರ ಮಹಾದೇವ್ ಶ್ರೀ ಸಿದ್ದಾರೂಢೇಶ್ವರ ಮಹಾರಾಜ್ ಕೆ.
ಶಿವಾಯ ನಮಃ. ಶಿವಾಯ.
ದಕ್ಷಿಣೆ ಶ್ರೀಶೈಲಸ್ಯ ಕರ್ನಾಟಕದೇಶೇ ವ್ಯವಹಾರಿಕೆ ಚಂದ್ರಮಾನೇನ ಪ್ರಭವಾದ ಷಷ್ಟಿ ಸಂವತ್ಸರಾಣಾಂ ಮಧ್ಯೆ. ಶ್ರೀ ಶಾಲಿವಾಹನ ಶಕ 1946ನೇ ಕ್ರೋಧಿನಾಮ. ದಕ್ಷಿಣೆ ಶ್ರೀಶೈಲಸ್ಯ ಕರ್ನಾಟಕದೇಶೇ ವ್ಯವಹಾರಿಕೆ ಚಂದ್ರಮಾನೇನ ಪ್ರಭವಾದ ಷಷ್ಟಿ ಸಂವತ್ಸರಾಣಾಂ ಮಧ್ಯೆ. ಶ್ರೀ ಶಾಲಿವಾಹನ ಶಕ 1946ನೇ ಕ್ರೋಧಿನಾಮ. ದಕ್ಷಿಣೆ ಶ್ರೀಶೈಲಸ್ಯ ಕರ್ನಾಟಕದೇಶೇ ವ್ಯವಹಾರಿಕೆ ಚಂದ್ರಮಾನೇನ ಪ್ರಭವಾದ ಷಷ್ಟಿ ಸಂವತ್ಸರಾಣಾಂ ಮಧ್ಯೆ. ಶ್ರೀ ಶಾಲಿವಾಹನ ಶಕ 1946ನೇ ಕ್ರೋಧಿನಾಮ.
ಬರ್ರಿ ಬರ್ರಿ ಬರ್ರಿ, ಬಂದ್ಬಿಟ್ರಿ, ಬರ್ರಿ ಬರ್ರಿ, ಈ ಕಡೆ ಬರ್ರಿ.
ಎಲ್ಲರೂ ಎದ್ದು ಗುರುಗಳಿಗೆ ಸ್ವಾಗತ ಕೋರಬೇಕು.
ನಮಃ ಪಾರ್ವತೀಶ್ವರ ಮಹಾದೇವ.
ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಾಯ ವಿದ್ಮಹೇ ಏಕದಂತಾಯ ಧೀಮಹಿ ತನ್ನೋ ವಿಘ್ನೇಶ್ವರ ಪ್ರಚೋದಯಾತ್. ಓಂ ವಿಘ್ನರಾಜಾಯ ಸ್ವಾಹಾ. ಓಂ ಗಂಗಾ
ಮಾಡಿ ಮಂಗಳಾರತಿ ಕಾರ್ಯಕ್ರಮ ಆಗ್ತದೆ.
ಪಾರೇಣ ಮಧ್ಯೇಶ್ವರಾಯ ನಮಃ. ಓಂ ತತ್ಪುತ್ರಾಯ ಪದೇ ಪದೇ ವೇದತ್ತಮಾಯ ಕಲ್ಪೆ ಓಚೇಮಾಶಂತಮಗಂ ಹೃದಯ ಮಹಾರುದ್ರದೇವತಾಯ.